ಎಲ್ರಿಗೂ ನಮಸ್ಕಾರ. ಸೊ ಆರು ತಿಂಗಳ ಹಿಂದೆ ವಿಡಿಯೋ ಮಾಡಿದ್ದೆ ನಮ್ಮ ತೋಟ. ಈಗ ಆರು ತಿಂಗಳಾದಮೇಲೆ ನೋಡಿ ನಮ್ಮ ತೋಟ ಎಷ್ಟು ಚೆನ್ನಾಗಿ ಬೆಳೆದಿದೆ. ನೀಟಾಗಿ ಕಳೆ ಗಿಳೆ ಯಾವಾಗಲೂ ತೆಗಿತಾ ಇರ್ತೀವಿ. ಸೊ ಈ ತೋಟದಲ್ಲಿ ಟೋಟಲ್ ಎರಡೂವರೆ ಸಾವಿರ ಅಡಿಕೆ ಗಿಡ ಇದೆ, ನೂರು ತೆಂಗಿದೆ, ಒಂದು ಹತ್ತು ಬಾಳೆ ಇದೆ, ಒಂದು ನೂರು ಕೋಕೋ ಗಿಡ ಇದೆ, ಒಂದು ನೂರು ನಿಂಬೆ ಗಿಡ ಇದೆ. ಸೊ ಎಲ್ಲ ಮಿಶ್ರಣ ಬೆಳೆ ಮಾಡಿದ್ದೀವಿ. ಸೊ ಒಂದು ಕೈ ಕೊಟ್ರೂ ಇನ್ನೊಂದು ಇನ್ನೊಂದರಲ್ಲಿ ನಾವು ಲಾಭ ತಗೋಬೋದು ಅಂತ. ಸೊ ಈಗ ಮೂರು ವರ್ಷ ಆಗಿದೆ ಅಡಿಕೆ ಗಿಡ ಹಾಕಿ. ಸೊ ಹೊಂಬಾಳೆ ಹೊಡೆದು ಕೆಲವೊಂದು ಗಿಡದಲ್ಲಿ ಆವಾಗಲೇ ಅಡಿಕೆ ಬಿಟ್ಟಿದೆ. ಸೊ ಮೂರು ವರ್ಷಕ್ಕೆ ಅಡಿಕೆ ಯಾಕೆ ಬಂದಿದೆ ಅಂತಂದರೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದೀವಿ. ಕಳೆ ಇರಲಾರ್ದಂಗೆ ಪ್ರತಿ ಸರಿನೂ ಕಳೆ ತೆಗೆಸ್ತಾ ಇರ್ತೀವಿ ಮ್ಯಾನ್ವಲಿ. ಸೊ ಈಗ ನೆಕ್ಸ್ಟ್ ಇನ್ನೊಂದು ಸರಿ ಈಗ ಸುಣ್ಣ ಹೊಡಿಬೇಕು. ಈಗ ಡಿಸೆಂಬರ್ ಮಂತು. ಸೊ ಈಗಲೇ ಎಲ್ಲ ನೀಟ್ ಮಾಡಿಬಿಟ್ಟು ಸುಣ್ಣ ಹೊಡೆಸಿದ್ರೆ ಸೊ ಬಿಸಿಲಿನಲ್ಲಿ ಗಿಡನ ಸ್ವಲ್ಪ ರಕ್ಷಿಸ್ಬೋದು. ಸೂರ್ಯನ ಕಿರಣ ಡೈರೆಕ್ಟಾಗಿ ಎಳೆ ಗಿಡಗಳಿಗೆ ಬಿದ್ದಾಗ ಗಿಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನೀಟಾಗಿ ಸುಣ್ಣ ಹೊಡೆಸ್ತೀವಿ. ಡಿಸೆಂಬರ್ ಪ್ರತಿ ವರ್ಷ ಡಿಸೆಂಬರಲ್ಲಿ ಹೊಡೆಸ್ತೀವಿ. ಸೊ ಇಲ್ಲಿ ಸ್ವಲ್ಪ ಮೆಹಂದಿ ಗಿಡ ಇದೆ, ಆಮೇಲೆ ಕರಿ ಕಸ್ತೂರಿ, ಕರಿ ತುಳಸಿ ಗಿಡ ಇದೆ, ಆಮೇಲೆ ಇದು ಅಂಜೂರ ಗಿಡ. ಸೊ ಮನೆಗೆ ಏನೆಲ್ಲ ಬೇಕಾಗುತ್ತೋ ಅದನ್ನೆಲ್ಲ ಹಾಕಿದ್ದೀವಿ. ಸೊ ಇಲ್ಲಿ ನಮ್ಮ ಫಾದರ್ ಕೂತಿದ್ದಾರೆ, ರೆಸ್ಟ್ ತಗೊಳ್ತಾ ಇದ್ದಾರೆ. ಇದು ರೋಸ್ ಗಿಡ. ಸೊ ಮನೆಗೆ ಏನೆಲ್ಲ ಹೂವಿನ ಗಿಡಗಳು ಬೇಕಾಗುತ್ತೆ, ದಾಸವಾಳ, ಕನಕಾಂಬ್ರಿ, ಗುಲಾಬಿ, ಸೊ ಇದೆಲ್ಲ ಹಾಕಿದ್ದೀವಿ. ನೆಕ್ಸ್ಟ್ ಕರಿಬೇವು ಗಿಡಗಳು ಇಲ್ಲಿ ತುಂಬ ಇದೆ. ನಾವೇನು ಹಾಕಿಲ್ಲ ಕರಿಬೇವು ಗಿಡ. ಸೊ ಪಕ್ಷಿಗಳು ಮೋಸ್ಟ್ಲಿ ಬೀಜ ಅಂತಂದು ಉದುರಿಸಿರ್ಬೇಕು. ಸೊ ಅವಾಗ ತುಂಬ ಕರಿಬೇವು ಗಿಡ ಬಿಟ್ಟಿದ್ದಾವೆ. ಸೊ ಬಟರ್ ಫ್ರೂಟ್ ಗಿಡ ಇದೆ, ಒಂದು ಐದು ಬಟರ್ ಫ್ರೂಟ್ ಇದೆ. ಸೊ ಅದು ಬಂದ್ಬಿಟ್ಟು ಶಿವಮೊಗ್ಗ ಪಲಾವು. ಶಿವಮೊಗ್ಗ ಪಲಾವು ತುಂಬ ಚೆನ್ನಾಗಿರುತ್ತೆ. ಅದನ್ನು ಯಾವಾಗ ಯಾವಾಗ ಬಳಸ್ತಾ ಇದ್ದೀವಿ ಅಂದರೆ, ಒಂದು ಪಲಾವ್ ಏನಾದರೂ ಮಾಡಬೇಕಾದ್ರೆ, ಆಮೇಲೆ ಅನ್ನ ಮಾಡಬೇಕಾದ್ರೂ ನಾವು ಅಕ್ಕಿ ನೀರು ಒಲೆ ಮೇಲೆ ಇಟ್ಟಾಗ ಸೊ ಆ ಶಿವಮೊಗ್ಗ ಪಲಾವ್ ಎಲೆನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದರಲ್ಲಿ ಹಾಕ್ಬಿಟ್ಟಿರ್ತೀವಿ. ಸೊ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಸೊ ಯಾರ ಹತ್ರನ ಇದ್ದರೆ ಟ್ರೈ ಮಾಡಿ. ಸೊ ಕಳೆ ತೆಗಿತಾ ಇದ್ದಾರೆ ಈಗ ಪ್ರೆಸೆಂಟಾಗಿ. ಸೊ ಕಳೆ ತೆಗೆದ್ಮೇಲೆ ನೆಕ್ಸ್ಟ್ ಸುಣ್ಣ ಹೊಡ್ಸೋ ಕಾರ್ಯಕ್ರಮ ಇರುತ್ತೆ. ಸೊ ಕಳೆ ತೆಗಿಬೇಕಾದ್ರೆ ಹುಳಗಳು ಬರುತ್ತೆ ಚಿಕ್ಕ ಚಿಕ್ಕದಾಗಿ. ಸೊ ಅದನ್ನು ತಿನ್ನೋದಕ್ಕೆ ಇವು ಬಂದಿದ್ದಾವೆ. ಸೊ ಇದು ಮೆಣಸಿನ ಗಿಡ, ಮನೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮೆಣಸಿನ ಗಿಡ ಹಾಕ್ಕೊಂಡಿದ್ದೀವಿ. ಸೊ ಇದಕ್ಕೆ ಮಾತ್ರ ಔಷಧಿ ಹೊಡಿಬೇಕಾಗತ್ತೆ ಮಂತ್ಲಿ ಮಂತ್ಲಿ, ಇಲ್ಲ ಅಂತ ಅಂದರೆ ಹಾಳಾಗ್ಬಿಡುತ್ತೆ ಗಿಡ. ಸೊ ಈ ಸರಿ ಸಮೃದ್ಧಿ ಗೊಬ್ಬರ ಯೂಸ್ ಮಾಡಿದ್ದೀವಿ ನಾವು ತ್ರೀ ಇಯರ್ಸಿಗೆ. ಸಮೃದ್ಧಿ ಗೊಬ್ಬರ ತುಂಬ ಚೆನ್ನಾಗಿದೆ. ಈ ಸರಿ ರಿಸಲ್ಟ್ ಏನಾಗುತ್ತೋ ನೋಡಬೇಕು. ಸೊ ಅಂಜೂರ ಗಿಡ ಬಾಟಮಲ್ಲಿ ತುಂಬ ಚೆನ್ನಾಗಿ ಹಣ್ಣೆಲ್ಲ ಬಿಟ್ಟಿದೆ. ಸೊ ಇದು ಪುತ್ತೂರಿಂದ ತರಿಸಿರೋ ಹಲಸಿನ ಗಿಡ. ಈ ಸಸಿ ಹಾಕಿ ಎರಡು ವರ್ಷ ಆಯಿತು. ಸೊ ಬಾಟಮಲ್ಲಿ ಆವಾಗಲೇ ಕಾಯಿಗಳು ಬಿಟ್ಟಿದ್ದಾವೆ. ಸೊ ಯಾರಿಗಾದರೂ ಹಲಸಿನ ಗಿಡ ಬೇಕಂದರೆ ದಯಮಾಡಿ ಗೂಗಲಲ್ಲಿ ನೋಡಿ ಜಾಕ್ ಅನಿಲ್ ಅಂತ. ಸೊ ಅವ್ರ ನಂಬರೆಲ್ಲ ಸಿಗುತ್ತೆ, ಅಲ್ಲಿಂದ ತರಿಸಿ. ತುಂಬ ವೆರೈಟೀಸ್ ಆಫ್ ಹಲಸಿನ ಗಿಡ ಸಿಗುತ್ತೆ ನಿಮಗೆ. ಇಲ್ಲಿ ಅರ್ಶಿಣ ಗಿಡ ಹಾಕಿದ್ದೀವಿ, ಅರಿಶಿನ, ಆಮೇಲೆ ಕಬ್ಬು. ಕಬ್ಬು ಇನ್ನೂ ಲೈಟಾಗಿ ಬರ್ತಾ ಇದೆ. ಇದು ಸ್ಟಾರ್ ಫ್ರೂಟ್ ಇದು. ಸೊ ಮನೆಗೆ ಏನೆಲ್ಲ ಹಣ್ಣುಗಳು ಬೇಕಾಗುತ್ತೋ ಅದನ್ನೆಲ್ಲ ಹಾಕಿದ್ದೀವಿ. Water apple, butter fruit, papaya, ಪೇರಲೆ ಹಣ್ಣು, ಚಿಕ್ಕು, ಮ್ಯಾಂಗೋ, ಸೊ ಇವೆಲ್ಲ ಇದ್ದಾವೆ. ಇದು ಕುಂಬಳಕಾಯಿ ಬಳ್ಳಿ. ಸೊ ಕುಂಬಳಕಾಯಿನೂ ಬಿಡುತ್ತೆ. ಇದು ತೊಟ್ಟಿ ವಾಟರ್ ಸ್ಟಾಕ್ ಮಾಡೋಕ್ಕೆ ಬಿಸಿಲುಗಾಲದಲ್ಲಿ. ಸೊ ಈಗ ಕ್ಲೈಮೇಟ್ ಕೋಲ್ಡ್ ಇರೋದ್ರಿಂದ ನಾವು ವಾಟರ್ ಏನು ಸ್ಟಾಕ್ ಮಾಡೋಕ್ಕೆ ಹೋಗಿಲ್ಲ, ಬಿಸಿಲುಗಾಲದಲ್ಲಿ ಸ್ಟಾಕ್ ಮಾಡ್ತೀವಿ.
ಇದು ಆ್ಯಪಲ್ ಗಿಡ. ಸೊ ಒಂದು ಐದು ಆ್ಯಪಲ್ ಸ್ಯಾಂಪಲ್ ಕೂಡ ತೊಗೊಂಬಂದು ಹಾಕಿದ್ದೀವಿ. ಚೆನ್ನಾಗಿ ಬರ್ತಾಯಿದೆ. ಈಗ ಹಾಕಿ ಸಿಕ್ಸ್ ಮಂತ್ಸ್ ಆಗಿದೆ. ಸೊ ಚೆನ್ನಾಗಿ ಬರ್ತಾಯಿದೆ. ಸೊ ಇದೆ ನೋಡಿ ಆ್ಯಪಲ್ ಗಿಡ, ಚೆನ್ನಾಗಿ ಎತ್ತರ ಬೆಳೆದಿದೆ. ಇದನ್ನು ಆ್ಯಪಲ್ ಗಿಡ. ಇದು ಗೊಬ್ಬರ. ಸೊ ಏನೆಲ್ಲ ವೇಸ್ಟ್ ಸಿಗುತ್ತೆ ಅದನ್ನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಗಣಿ, ಗೋಮೂತ್ರ ಎಲ್ಲ ಹಾಕ್ಬಿಟ್ಟು ಗೊಬ್ಬರ ಮಾಡ್ತೀವಿ. ಅದನ್ನು ಯೂಸ್ ಮಾಡ್ತೀವಿ ಗಿಡಕ್ಕೆ. ಆಮೇಲೆ ಈ ಸಮೃದ್ಧಿ ಗೊಬ್ಬರನೂ ಯೂಸ್ ಮಾಡ್ತೀವಿ. ಸೊ ಇದು ಕೋಕೋ, ಇದು ಹಾಕಿ ಒಂದೂವರೆ ವರ್ಷ ಆಗಿದೆ. ಆವಾಗಲೇ ಲೈಟಾಗಿ ಸ್ಟಾರ್ಟ್ ಆಗಿದೆ. ಇದು ಸ್ಟಾರ್ ಫ್ರೂಟು. ಸೊ ಈ ಸ್ಟಾರ್ ಫ್ರೂಟ್ ತುಂಬ ಚೆನ್ನಾಗಿರುತ್ತೆ, ಕ್ರಂಚಿ ಕ್ರಂಚಿ, ಸ್ವಲ್ಪ ಹುಳಿ ಸ್ವಲ್ಪ ಸ್ವೀಟ್. ಸೊ ಟ್ರೈ ಮಾಡಿ. ಬಟ್ ಅದು ಯೆಲ್ಲೋ ಕಲರ್ ಆಗಬೇಕು, ಗ್ರೀನ್ ಇತ್ತಂದರೆ ಹುಳಿ ಇರುತ್ತೆ. ಸೊ ಧನ್ಯವಾದಗಳು.